ಬಳ್ಳಾರಿ ನಗರದಲ್ಲಿ ಜನಪ್ರಿಯ ಶಾಸಕರಾಗಿರುವ ಹಾಗೂ ಸಮಾಜ ಸೇವೆಯ ಅರ್ಥವನ್ನ ನಿಜಾರ್ಥದಲ್ಲಿ ತೋರಿಸುವವರು ನಾರಾ ಭರತ್ ರೆಡ್ಡಿ. ಸಮಾಜ ಸೇವೆಯ ದಾರಿ ಅಂದರೆ ನಿಷ್ಠೆ, ತ್ಯಾಗ ಮತ್ತು ಜನರ ಹಿತದ ದೃಷ್ಟಿ, ಎಲ್ಲ ಗುಣಗಳ ಸಂಕೇತವಾಗಿ ನಿಂತಿದ್ದಾರೆ ಭರತ್ ರೆಡ್ಡಿ. ಜನರ ಕಷ್ಟವನ್ನ ಕೇಳಿ ಸ್ಪಂದಿಸುವ ಹೃದಯವಂತ ನಾಯಕರು. ಬಳ್ಳಾರಿ ಮಹಾನಗರ ಪಾಲಿಕೆಯ ಇಪ್ಪತ್ತೆರಡನೇ ವಾರ್ಡ್ನ ಕಾಂಗ್ರೆಸ್ ಯುವ ಮುಖಂಡ ಬಿಕೆ ಚಂದ್ರಶೇಖರ್ ಅವರ ಮಾತಿನಲ್ಲಿ, ಯಾವಾಗಲೂ ಬೇರೆಯವರ ಹಿತವನ್ನೇ ಬಯಸುವವರು ನಾರಾ ಭರತ್ ರೆಡ್ಡಿ. ಇಂದಿನ ಹಣದ ವ್ಯಾಮೋಹದ ಕಾಲದಲ್ಲೂ ಯಾವುದೇ ಆಸೆ ಇಲ್ಲದೆ ಜನರ ವಿಶ್ವಾಸವನ್ನ ಗಳಿಸಿರುವ ನಾಯಕರು ಅವರು. ಒಂದು ಕಾಲದಲ್ಲಿ ಬಳ್ಳಾರಿ ನಗರದಲ್ಲಿ ಅಭಿವೃದ್ಧಿ ಕೆಲಸಗಳು ಶೂನ್ಯವಾಗಿದ್ದವು. ಆದರೆ ಇಂದು ಪ್ರತಿಯೊಂದು ಬೀದಿಯಲ್ಲಿ ಅಭಿವೃದ್ಧಿಯ ನಾದ ಕೇಳಿಸುತ್ತಿದೆ. ಜನರ ಮನೆ ಮನೆಗೆ ತೆರಳಿ ಅವರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರಕ್ಕೆ ಮುಂದಾಗಿರುವ ಈ ಜನನಾಯಕರು ನಾರಾ ಭರತ್ ರೆಡ್ಡಿ. ಬಳ್ಳಾರಿ ನಗರದ ಸುಧಾರಣೆಯ ಪಥವನ್ನ ಹೊಸ ದಿಕ್ಕಿನಲ್ಲಿ ಮುನ್ನಡೆಸುತ್ತಿರುವ ಈ ಸೇವಾ ಮನೋಭಾವಿ ನಾಯಕರು ಜನಮನದಲ್ಲಿ ಅಚ್ಚಳಿಯದ ಸ್ಥಾನ ಪಡೆದಿದ್ದಾರೆ ಎಂದರು. Bureau report Aslam Basha, news twenty four Kannada, Ballari.
ನಾಡಿನ ಜನತೆಗೆ ನಮಸ್ತೆ. ಬಳ್ಳಾರಿ ನಗರದ ಜನಪ್ರಿಯ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು ಶುಭಾಶಯಗಳು ಕೋರುತ್ತಾ, ಕಾರ್ಯಕ್ರಮಗಳು ಈಗಿಂದಲ್ಲ, ಅವರು ಟಚ್ ಫಾರ್ ಫೌಂಡೇಶನ್ ವತಿಯಿಂದನೂ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬರ್ತಾ ಇದ್ದಾರೆ. ಈ ಸಮಾಜದ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ ಅತ್ಯಂತ ಕಾಳಜಿ ಇರುವ ನಮ್ಮ ಜನಪ್ರಿಯ ಶಾಸಕರವರು. ವಿರೋಧ ಪಕ್ಷ ನಾಯಕರು ಕರ್ನಾಟಕದಲ್ಲಿ ಐದು ಸ್ಕೀಮು ಜಾರಿ ಆದ ನಂತರ ಸರ್ಕಾರದಲ್ಲಿ ಹಣವೇ ಇಲ್ಲ ಅಂತಂದೇಳಿ ಆರೋಪ ಮಾಡ್ತಾ ಇದಾರ. ಇವತ್ತು ಕರ್ನಾಟಕದಲ್ಲಿ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಏನೋ ಗೊತ್ತಿಲ್ಲ, ನಮ್ಮ ಬಳ್ಳಾರಿ ನಗರದಲ್ಲಿ ಅತ್ಯಂತ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ಅದು ಸಂತೋಷದ ವಿಷಯ. ನಾವು ಇಂಥ ಒಬ್ಬ ಶಾಸಕರನ್ನು ಪಡ್ಕೊಂಡಿರೋದು ನಮ್ಮ ಬಳ್ಳಾರಿ ನಗರದ ವಿಧಾನಸಭಾ ಮತದಾರರೆಲ್ಲರೂ ಪುಣ್ಯವಂತರು ಅಂತ ನಾನು ಭಾವಿಸ್ತೀನಿ. ಅಲ್ಲ, ಇದು ಬಿಜೆಪಿಗರ ಆರೋಪ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂತಂದ್ರೆ ಎಂದು ಕಾಣದ ಅಭಿವೃದ್ಧಿ ಕಾರ್ಯ ನಮ್ಮ ಈ ಶಾಸಕರು ಮಾಡಿ ಜನಪ್ರಿಯತೆ ಪಡ್ಕೊಂತಿದಾರನ್ನ ಒಂದು ಉದ್ದೇಶದಿಂದ ವಿರೋಧ ಪಕ್ಷದ ಆರೋಪ ಆಗಿರುತ್ತಾಗ್ಲಿ ಸಾರ್ವಜನಿಕರದಲ್ಲ. ಯಾಕಂದ್ರೆ ಇದು ಸಾರ್ವಜನಿಕರ ಸುಗಮ ಪ್ರಯಾಣಕ್ಕಾಗಿ ಟ್ರಾಫಿಕ್ ಲೆಸ್ ಬಳ್ಳಾರಿ ಆಗ್ಬೇಕು, ಸುವರ್ಣ ಬಳ್ಳಾರಿ ಆಗ್ಬೇಕು ಎನ್ನುವುದು ನಮ್ಮ ಬಳ್ಳಾರಿ ನಗರದ ಶಾಸಕರ ಒಂದು ಅಭಿಪ್ರಾಯ ಆಗಿದೆ. ಇವಾಗ ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ, ಯಾಕೆ ಕುಂಠಿತ ಆಗ್ತಾ ಇದೆ ಕೆಲಸ ಅಂತಾರೆ. ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ನಮ್ಮ ಶಾಸಕರು ಹೇಗೆ ಅಂತಂದ್ರೆ, ಯಾರೋ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಒಂದು ಫಾರ್ಟಿ ಪರ್ಸೆಂಟ್ ಕಮಿಷನ್ ಬೇಸಲ್ಲಿ ಕಳಪೆ ಕಾಮಗಾರಿ ಮಾಡುವಂತದ್ದಲ್ಲ. ನಮ್ಮ ಶಾಸಕರು ಏನಿದ್ರೆ ಗುಣಮಟ್ಟದ ಒಂದು ಕಾರ್ಯ, ಒಂದು ಕೆಲಸಗಳು ಆಗ್ಬೇಕೆನ್ನುವುದು ನಮ್ಮ ಶಾಸಕರ ಒಂದು ಒಂದು ಅಭಿಪ್ರಾಯ.